ಸಿಂಧನೂರಿನಲ್ಲಿ ಜನರೊಂದಿಗೆ ಜನತಾದಳ ಸಮಾವೇಶ. ಜೂನ್ ಇಪ್ಪತ್ತಾರರಂದು ನಗರದ ಯಲ್ಲಮಂಚಾಲೆ ಕಮ್ಮವಾರಿ ಕಲ್ಯಾಣದ ಮಂಟಪದಲ್ಲಿ ಜೆಡಿಎಸ್ ಪಕ್ಷದ ಸಮಾವೇಶ ಹಾಗೂ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ ಜೆಡಿಎಸ್ ಯುವ ಘಟಕ ರಾಜ್ಯ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕಾರ್ಯಕ್ರಮ ಉದ್ಘಾಟಿಸಿದರು. ಜೆಡಿಎಸ್ ಪಕ್ಷದಿಂದ ನಡೀತಾ ಇರುವ ಜನರೊಂದಿಗೆ ಜನತಾದಳ ಸಂಘಟನಾ ರಾಜ್ಯ ಪ್ರವಾಸ ಹಾಗೂ ಪಕ್ಷದ ಸಮಾವೇಶದಲ್ಲಿ ಮಾತನಾಡಿದ ಅವರು, ರಾಯಚೂರು, ಸಿಂಧನೂರು ರಾಜ್ಯ ಸರ್ಕಾರ ರೈತರ ಸಮಸ್ಯೆಗಳನ್ನು ಬಗೆಹರಿಸದೆ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಜೆಡಿಎಸ್ ವರಿಷ್ಠರು, ಕಾರ್ಯಕರ್ತರು ಪಕ್ಷ ಬಲಪಡಿಸಿ ಜನರ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಜೆಡಿಎಸ್ಗೆ ಪೂರ್ಣಾವಧಿ ಅಧಿಕಾರ ನೀಡಿದರೆ ಕಲ್ಯಾಣ ಕರ್ನಾಟಕದ ಭಾಗದ ಸಮಗ್ರ ಅಭಿವೃದ್ಧಿಗೆ ಜೆಡಿಎಸ್ ಪಕ್ಷ ಬದ್ಧವಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ನಾನು ಸಿಂಧನೂರು ತಾಲೂಕಿಗೆ ಕೋಟಿ ಕೋಟಿ ಅನುದಾನ ತಂದು ಹಳ್ಳಿಗಲ್ಲಿ ರಸ್ತೆ, ಚರಂಡಿ, ನಗರದಲ್ಲೇ ತಾಯಿ ಮಕ್ಕಳ ಆಸ್ಪತ್ರೆ, ರಂಗಮಂದಿರ, ಇನ್ನೂ ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಕ್ಷೇತ್ರದ ಇತಿಹಾಸದಲ್ಲಿ ದಾಖಲೆ ಆಗುವಂತಹ ಕೆಲಸ ಮಾಡಿದರೂ ಸಹ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನ್ನನ್ನು ಯಾಕೆ ಸೋಲಿಸಿದ್ದಾರೆ ಅನ್ನುವುದು ಇನ್ನವರೆಗೆ ಯಕ್ಷ ಪ್ರಶ್ನೆಯಾಗಿದೆ ಅಂತ ನೋವು ತೋಡಿಕೊಂಡ್ರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ್ ನಾಡಗೌಡ ಪ್ರಾಸ್ತಾವಿಕ ಮಾತನಾಡಿದರು. ಸುಮಿತ್ ತಡ್ಕಲ್ ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್, ಮಾಜಿ ಸಚಿವ ಹನುಮಂತಪ್ಪ ಅಲ್ಕೋಡ್, ಹಗರಿಬೊಮ್ಮನಹಳ್ಳಿ ಶಾಸಕ ಹೇಮಚಂದ್ರ ನಾಯಕ್, ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ರೇಷ್ಮಾ ರಾಮೇಗೌಡ, ಸರಸ್ವತಿ ಪಾಟೀಲ್, ಸಿಬಿ ಚಂದ್ರಶೇಖರ್, ಅಂಗವಿಕಲರ ಸಂಘದ ರಾಜ್ಯ ಘಟಕ ಅಧ್ಯಕ್ಷ ದೇವೇಂದ್ರಗೌಡ, ಧರ್ಮನ್ಗೌಡ ಮಲ್ಕಾಪುರ್, ಸಿದ್ದು ಬಂಡಿ, ಮರಳು ಸಿದ್ದಯ್ಯ ಗೋರೆಬಾಳ್, ಮಾಂತೇಶ್ ಪಾಟೀಲ್, ನರಸಯ್ಯ ನಾಯಕ್, ಅಲ್ಲಂಪ್ರಭು ಪೂಜಾರ್, ಚಂದ್ರಶೇಖರ್ ಮೈಲಾರಿ, ಜಿ ಸತ್ಯನಾರಾಯಣ್, ಲಕ್ಷ್ಮೀಪತಿ, ಶಿವಶಂಕರ್ ವಕೀಲರು ಇನ್ನೂ ಅನೇಕರಿದ್ದರು. ವರದಿ ಬಸವರಾಜ್ ಬುಕ್ಕನಕಟ್ಟಿ, ಸಿಂಧನೂರು.
ನೂತನವಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ, ಕೆಲವು ಕ್ಷೇತ್ರಗಳಲ್ಲಿ ಈ ಕಾರ್ಯಕ್ರಮದ ಉದ್ದೇಶಿಸಿ ಪ್ರವಾಸ ಮಾಡಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರುವ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಕುಮಾರಣ್ಣನವರ ಚಿರಂಜೀವಿ ಮುಂದಿನ ಭವಿಷ್ಯದ ನಮ್ಮ ಪಕ್ಷದ ನಾಯಕ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು. ಅವರಿಗೆ ಎರಡು ಅಟ್ರಾಕ್ಷನ್, ಒಂದು ಕುಮಾರಣ್ಣನ ಮಗ ಅನ್ನೋದು, ದೇವೇಗೌಡರ ಮೊಮ್ಮಗ ಅನ್ನೋದು ಒಂದಾದ್ರೆ, ಚಲನಚಿತ್ರ ನಟ ಅನ್ನೋದು ಕೂಡ ಒಂದು ಅಟ್ರಾಕ್ಷನ್. ಅವರು ಬಂದ್ರೆ ಯುವಕರು ಸಂಘಟನೆ ಆಗ್ತಾರೆ ಅನ್ನುವ ನಂಬಿಕೆಯಿಂದ ನಾವು ಯಾವಾಗಲೂ ಅವರಿಗೆ ಬರಬೇಕು ಬರಬೇಕು ಅಂತಿದ್ವಿ. ಕಳೆದ ಸಾರಿ ಬಂದಾಗ ನೀವೆಲ್ಲ ಸಿಟ್ಟಾಗಿದ್ದೀರಿ, ಬಂದ್ರು ಹೋಗ್ಬಿಟ್ರು, ನಮ್ಗೆ ಯಾರು ಮಾತಾಡಲಿಲ್ಲ ಅಂತ. ಅದಕ್ಕ ಇನ್ನು ಮೇಲೆ ಪರ್ಮನೆಂಟ್ ನಮ್ಮ ಜೊತೆಗಿರುವಂತ ನಿರ್ಧಾರ ಮಾಡ್ಯಾರ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪಕ್ಷದ ಪರವಾಗಿ, ವಿಶೇಷವಾಗಿ ಈ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಉತ್ತಮ ಒಂದು ಚಾಲನೆಯನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರ ಮೈಯಲ್ಲಿ ಹರಿಯುವುದು ಕುಮಾರಣ್ಣನ ರಕ್ತ. ಮೊಟ್ಟ ಮೊದಲಿಗೆ ಅವ್ರ ಜೊತೆ ನಾವು ಕೂತಾಗ ಎಲ್ಲಾದ್ರೂ ಪ್ರೆಸ್ನಾಗ ಏನ್ ಮಾಡ್ಬಿಡ್ತಾರೋ ಏನೋ, ಎಡವಟ್ಟು ಮಾಡ್ತಾರೆ ಅನ್ನೋ ಭಯ ಇರ್ತಿತ್ತು. ಈಗ ಅವ್ರು ಮಾತಾಡಿದ್ರೆ ನಮ್ಮನ್ನೆಲ್ಲ ಬಹಳ ಹಿಂದೋಗಿ ಅತ್ಯಂತ ಜಾಣ್ಮೆಯಿಂದ ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾರೆ, ನಿಮ್ಮೆಲ್ಲರ ಹೃದಯವನ್ನು ತಟ್ಟುವಂತೆ ಮಾತನಾಡ್ತಾರೆ. ಆ ಶೈಲಿ ಬಹುತೇಕ.
ಎಲ್ಲ ನನ್ನ ಆತ್ಮೀಯ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಸಮಯ ಸಾಕಷ್ಟು ಬೆಳಕಿನಿಂದ ನಿಮ್ಮ ಜೊತೆಯಲ್ಲೇ ಕಳೆದಿದ್ದೇವೆ. ಇವತ್ತಿನ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ಮಾಜಿ ಮಂತ್ರಿಗಳು, ಪ್ರಾಮಾಣಿಕತೆಗೆ ಮತ್ತೊಂದು ಮುಖ ಅಂತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಅದು ಸನ್ಮಾನ್ಯ ಶ್ರೀ ವೆಂಕಟರಾವ್ ನಾಡಗೌಡರು ಸಾಹೇಬರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇದನ್ನ ಹೇಳಲೇಬೇಕಾಗ್ತದೆ. ವೇದಿಕೆ ಮೇಲೆ ಪ್ರಾಸ್ತಾವಿಕವಾಗಿ ನಿಮ್ಮೆಲ್ಲರನ್ನು ಕುರಿತು ಸಮಯಾವಕಾಶ ಕಮ್ಮಿ ಇದೆ, ಎಲ್ಲರೂ ಮಾತನಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜಾಸ್ತಿ ಸಮಯವನ್ನ ತೆಗೆದುಕೊಳ್ಳದಿರಾ ಯಾವ ಸಂದೇಶವನ್ನ ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಕೊಡಬೇಕಾಗಿತ್ತು, ಅತ್ಯಂತ ಸ್ಪಷ್ಟವಾಗಿ ಸಂದೇಶವನ್ನ ಸಿಂಧನೂರು ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸಾರಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ನೇಮಿರಾಜ್ ನಾಯಕಣ್ಣ ಅವರೇ, ಮತ್ತೊಬ್ಬರು ಕೊಪ್ಪಳದ ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿ ದೊಡ್ಡ ಮತಗಳನ್ನು ಪಡೆದಿದ್ರು ಕೂಡ ಪರಾಜಿತಗೊಂಡಿದ್ರು. ಅದ್ಯಾವು ಕೂಡ ಅವರು ಲೆಕ್ಕಿಸ್ತೀರ ಕೊಪ್ಪಳದಲ್ಲಿ ಅತ್ಯಂತ ಸಕ್ರಿಯವಾಗಿ ಜನರ ಜೊತೆ ಸಂಪರ್ಕವನ್ನು ಹೊಂದಿ ಮುಂಬರ್ತಕ್ಕಂಥ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಸಿ ವಿ ಚಂದ್ರಶೇಖರಣ್ಣ ಅವ್ರನ್ನ ನಾವು ಶಾಸಕರಾಗಿ ಕಾಣ್ತೇವೆ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ಹಾಗೂ ಕೊಪ್ಪಳದ ತಾಲೂಕಿನ ಮಹಾಜನತೆಯು ಕೂಡ ಅವರಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಆಶಾಭಾವನೆಯು ಕೂಡ ನಾನು ಇಟ್ಕೊಂಡಿದ್ದೇನೆ. ಮತ್ತೆ ರಾಜಣ್ಣವರು ಕೂತಿದ್ದಾರೆ, ಸಿದ್ದು ಬಂಡಿಯವರು ಕೂತಿದ್ದಾರೆ, ಪರಮ ಪೂಜ್ಯರು ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನ ಈ ಕಾರ್ಯಕ್ರಮದಲ್ಲಿ ವಹಿಸಿದ್ದಾರೆ. ಮತ್ತೊಬ್ಬರು ಪಕ್ಷದ ಹಿರಿಯರು, ಅನುಭವಿಗಳು, ಮುತ್ಸದ್ದಿಗಳು ಆಗಿರ್ತಕ್ಕಂಥ ಮಾಜಿ ಶಾಸಕರು, ಮಾಜಿ ಸಚಿವರಾಗಿ.
Subscribe now and press the bell icon. Never miss an update.